ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರ ಹೆಸರಿನಲ್ಲಿ ವಂಚನೆಯನ್ನ ಮಾಡಲಾಗಿದೆ. ನೋಡಿ, ಕೆಲಸ ಇಲ್ಲ ಅಂತ ಹೇಳಿ ಟ್ರೇಡಿಂಗ್ ಮೊರೆ ಹೋದಂತಹ ವ್ಯಕ್ತಿ ಇದೀಗ ವಂಚನೆಗೆ ಒಳಗಾಗಿರುವಂಥದ್ದು. ನಿವೃತ್ತಿ ಬಳಿಕ ವೇಣುಕುಮಾರ್ ವೇಣುಕುಮಾರ್ ಎಂಬುವವರು ಹಣ ಗಳಿಸುವ ಉದ್ದೇಶದಿಂದ ಈ ಟ್ರೇಡಿಂಗ್ ಮೊರೆ ಹೋಗಿದ್ರು. ನಂಬಿಕಸ್ಥ ಕಂಪನಿಯನ್ನ ಹುಡುಕಾಡ್ತಾ ಇದ್ದಾಗ ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್ ಟ್ರೇಡಿಂಗ್ ಕಂಪನಿ ಹೆಸರಿನಲ್ಲಿ ಆಫರ್ ಬಂದಿತ್ತು. ಕಡಿಮೆ ಹಣ ಇನ್ವೆಸ್ಟ್ ಮಾಡಿದ್ರೆ ಹೆಚ್ಚು ಲಾಭವನ್ನ ಗಳಿಸಬಹುದು ಅಂತ ಹೇಳಿ ನಂಬಿದಂತಹ ವೇಣುಕುಮಾರ್ಗೆ manager ಅಂತ ಹೇಳಿಕೊಂಡು ವ್ಯಕ್ತಿಯೊಬ್ಬ ಕರೆ ಮಾಡಿದ್ದ. ಅವರ ಮಾತನ್ನ ನಂಬಿ ಮೊದಲು ಇಪ್ಪತ್ತೆರಡು ಸಾವಿರ ರೂಪಾಯಿ ಹಣ ಹೂಡಿಕೆ ಮಾಡಿದ್ರು. ನಂತರ ಒಂದು ಲಕ್ಷದ ನಾಲ್ಕು ಸಾವಿರ ಹಣ ವೇಣುಕುಮಾರ್ ಅಕೌಂಟ್ನಿಂದ ಕಟ್ಟಾಗಿದೆ. ಆಗ ಲಾಭ ನೀಡದೆ ವಂಚನೆ ಮಾಡಿರೋದು ವೇಣುಕುಮಾರ್ಗೆ ಗೊತ್ತಾಗಿದೆ. ತಕ್ಷಣ ವಿದ್ಯಾರಣ್ಯಪುರ ಪೊಲೀಸ್ ಠಾಣೆ ಮೆಟ್ಟಿಲೇರಿದಂತಹ ವೃದ್ಧ ವೇಣುಕುಮಾರ್ ದೂರನ್ನ ದಾಖಲು ಮಾಡಿದ್ದಾರೆ.